Hello everyone, welcome back to Manassu Kannada vlogs. ಮನೆಯ ಮುಂಭಾಗದಲ್ಲಿ, ಮನೆಯ ಅಕ್ಕಪಕ್ಕ, ಮನೆಯ ಸುತ್ತಮುತ್ತ ಹಚ್ಚ ಹಸಿರಾದ ಗಿಡಗಳು ಇದ್ದರೆ, ಮರಗಳು ಇದ್ದರೆ, ಹೂವಿನ ಗಿಡಗಳು ಇದ್ದರೆ ಅದು ನೋಡುವುದಕ್ಕೆ ತುಂಬ ಅಂದವಾಗಿ ಕಾಣಿಸುತ್ತದೆ. ಹಾಗೆಯೇ ವಾತಾವರಣವನ್ನು ಕೂಡ ಶುದ್ಧ ಮಾಡುತ್ತದೆ. ಕೆಲವೊಂದು ಶುಭವಾದ ಮರಗಿಡಗಳನ್ನು ಮನೆಯ ಮುಂದೆ ನೆಟ್ಟುಕೊಳ್ಳುವುದರಿಂದ ಅತ್ಯಂತ ನಮಗೆ ಶುಭವಾಗುತ್ತದೆ. ಹಾಗೆಯೇ ಕೆಲವೊಂದು ಅಶುಭವಾದ ಮರಗಿಡಗಳನ್ನು ನಾವು ಮನೆಯ ಮುಂದೆ, ಮನೆಯ ಅಕ್ಕಪಕ್ಕ ನೆಟ್ಟುಕೊಂಡರೆ ಖಂಡಿತವಾಗಿಯೂ ಕೂಡ ಕೆಟ್ಟದ್ದಾಗುತ್ತದೆ. ಮನೆಯ ಮುಂಭಾಗದಲ್ಲಿ, ಮನೆಯ ಅಕ್ಕಪಕ್ಕದಲ್ಲಿ ಅಶುಭವಾದ ಮರಗಿಡಗಳು ಇದ್ದರೆ ಅವುಗಳು ಮನೆಗೆ ದುಃಖದ ಜೊತೆಗೆ ದಾರಿದ್ರ್ಯವನ್ನು ಕೂಡ ತರುತ್ತವೆ. ಮನೆಯ ಸಂಪತ್ತು ಅನ್ನೋದು ಇಳಿಮುಖವಾಗುತ್ತದೆ, ಜೊತೆಗೆ ಸಾವಿಗೂ ಕೂಡ ಕಾರಣವಾಗಬಹುದು. ಹಾಗೆಯೇ ಮನೆಯ ಸುತ್ತಮುತ್ತ ನೆಗೆಟಿವಿಟಿ ಅನ್ನೋದನ್ನು ಜಾಸ್ತಿ ಮಾಡುತ್ತೆ. ಮನೆಯ ಒಳಗೂ ಕೂಡ ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಇಂತಹ ಅಶುಭವಾದ ಮರಗಿಡಗಳು ನಿಮ್ಮ ಮನೆಯ ಹತ್ತಿರ ಇದ್ದರೆ ಕೂಡಲೇ ಅವುಗಳನ್ನು ಬೇರುಗಳ ಸಮೇತ ಕಿತ್ತು ಹಾಕಿ, ಇಲ್ಲದಿದ್ದರೆ ಅದರಿಂದ ಮುಂದೆ ಕೆಟ್ಟದಾಗುವುದು ಖಂಡಿತ. ಹಾಗಾದರೆ ಮನೆಯ ಹತ್ತಿರ ಶುಭ ಯಾವುದಾ ಯಾವ ಶುಭ ಮರಗಿಡಗಳು ಇರಬೇಕು, ಹಾಗೆಯೇ ಅಶುಭವಾದ ಯಾವ ಮರಗಿಡಗಳು ಇರಬಾರದು ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಮೊದಲಿಗೆ ಮನೆಯ ಮುಖ್ಯ ಬಾಗಿಲನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು, ಅಲಂಕಾರವನ್ನು ಮಾಡಿ ಇಟ್ಟುಕೊಳ್ಳಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿಯು ಮನೆಯೊಳಗೆ ಪ್ರವೇಶ ಪ್ರವೇಶ ಮಾಡುವುದು ಮನೆಯ ಮುಖ್ಯ ಬಾಗಿಲನ್ನು ನೋಡಿನೇ. ಹಾಗಾಗಿ ಮನೆಯ ಮುಖ್ಯ ದ್ವಾರವನ್ನು ಎಷ್ಟು ಸ್ವಚ್ಛವಾಗಿಟ್ಟುಕೊಳ್ಳುತ್ತೀವೋ ಅಷ್ಟು ಮನೆಯ ಸುಖ ಶಾಂತಿ ಮನೆಯೊಳಗೆ ಇರುತ್ತದೆ. ಮುಖ್ಯ ದ್ವಾರದ ಮೇಲೆ ಯಾವುದೇ ಒಂದು ಮರ ಗಿಡದ ನೆರಳು ಬೀಳಬಾರದು. ಮನೆಯ ಒಳಗೆ ಯಥೇಚ್ಛವಾಗಿ ಬೆಳಕು ಬರೋ ಥರ ಮುಖ್ಯ ದ್ವಾರ ಇರಬೇಕು. ಇನ್ನು ಮನೆಯ ಮುಖ್ಯ ಭಾಗದಲ್ಲಿ ಪಾಮ್ ಟ್ರೀಯನ್ನು ನೆಡುವುದು ಅತ್ಯಂತ ಶುಭವಾದದ್ದು. ಅದನ್ನು ಉತ್ತರ ದಿಕ್ಕಿನಲ್ಲಿ ನೆಟ್ಟರೆ ಒಳ್ಳೆಯದು. ಹಾಗೆಯೇ ತುಳಸಿ ಗಿಡವನ್ನು ನೆಡುವುದು ಅತ್ಯಂತ ಶುಭ. ಹಾಗೆಯೇ ಬಾಳೆ ಗಿಡವನ್ನು ಕೂಡ ಮನೆಯ ಮುಂದೆ ನೀವು ನೆಡುವುದಾದರೆ ತುಳಸಿ ಗಿಡದ ಪಕ್ಕದಲ್ಲಿ ನೆಡಿ, ಅತ್ಯಂತ ಒಳ್ಳೆಯದು. ಏಕೆಂದರೆ ತುಳಸಿಯು ಲಕ್ಷ್ಮಿಯ ಸ್ವರೂಪ. ಹಾಗೆಯೇ ಬಾಳೆ ಗಿಡದಲ್ಲಿ ವಿಷ್ಣುವಿನ ವಾಸ ಇರುತ್ತದೆ. ಸಾಕ್ಷಾತ್ ಲಕ್ಷ್ಮೀ ವಿಷ್ಣುವನ್ನ ನಾವು ಪೂಜಿಸುವುದರಿಂದ ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತದೆ. ಇನ್ನು ಬಿಲ್ವಪತ್ರೆ ಮತ್ತು ಬೇವಿನ ಗಿಡಗಳನ್ನು ಕೂಡ ಮನೆಯ ಮುಂಭಾಗದಲ್ಲಿ, ಮನೆಯ ಹತ್ತಿರ ನೆಟ್ಟುಕೊಳ್ಳಬಹುದು. ಹಾಗೆಯೇ ಇನ್ನು ಮನೆಯಲ್ಲಿ ನೀವು ಏನಾದರೂ ಬಳ್ಳಿಗಳು ಬೀಳುವಂತಹ, ಬಳ್ಳಿಗಳು ಹರಡುವಂತಹ, ಬಳ್ಳಿಗಳು ಬೆಳೆಯುವಂತಹ ಗಿಡ ಮರಗಳನ್ನು ನೆಟ್ಟಿದ್ದರೆ ಆ ಬಳ್ಳಿಗಳು ಮೇಲ್ಭಾಗಕ್ಕೆ ಬೆಳೆಯಬೇಕು, ಯಾವುದೇ ಕಾರಣಕ್ಕೂ ಕೂಡ ಕೆಳಭಾಗಕ್ಕೆ ಬೆಳೆಯಬಾರದು. ಬಳ್ಳಿಗಳ ಗಿಡ ಮರಗಳು ಮೇಲ್ಭಾಗಕ್ಕೆ ಬೆಳೆದುಕೊಂಡು ಹೋದರೆ ಆ ಮನೆಯೂ ಕೂಡ ಅಷ್ಟೇ ಎತ್ತರಕ್ಕೆ ಹೋಗುತ್ತದೆ, ಸಂಪತ್ತಿನ ವೃದ್ಧಿಯಾಗುತ್ತದೆ. ಒಂದು ವೇಳೆ ಬಳ್ಳಿಗಳು ಕೆಳಭಾಗದಲ್ಲಿ ಬೆಳೆದುಕೊಂಡು ಬಂದರೆ ಖಂಡಿತವಾಗಿಯೂ ಕೂಡ ಮನೆ ಏಳಿಗೆಯು ಇಳಿಕೆಯಾಗುತ್ತದೆ.
ಇನ್ನು ಮನೆಯ ಮುಂಭಾಗದಲ್ಲಿ ಯಾವ ಅಶುಭವಾದ ಮರಗಿಡಗಳು ಇರಬಾರದು. ಇದ್ದರೆ, ಒಂದು ವೇಳೆ ಇದ್ದರೆ ಈಗಲೇ ತಕ್ಷಣ ಅವುಗಳನ್ನು ಬೇರುಗಳ ಸಮೇತ ಕಿತ್ತು ಹಾಕಿ. ಅದರಲ್ಲಿ ಮೊದಲನೆಯದು ಮುಳ್ಳಿನ ಗಿಡಗಳು. ಯಾವುದೇ ಕಾರಣಕ್ಕೂ ಕೂಡ ಮನೆಯ ಮುಂಭಾಗದಲ್ಲಿ, ಮನೆಯ ಅಕ್ಕಪಕ್ಕ ಮುಳ್ಳುಗಳು ಇರುವಂತಹ ಗಿಡಗಳನ್ನು ನಾವು ಹಾಕಿಕೊಳ್ಳಬಾರದು. ಗುಲಾಬಿ ಗಿಡಗಳನ್ನು ಹೊರತುಪಡಿಸಿ ಯಾವುದೇ ಒಂದು ಮುಳ್ಳುಗಳು ಇರುವಂಥ ಗಿಡವನ್ನು ನೆಡಬಾರದು. ಅದರಲ್ಲೂ ತುಳಸಿ ಗಿಡಿಯ ಗಿಡದ ಪಕ್ಕದಲ್ಲಿ ಮುಳ್ಳುಗಳು ಇರುವಂಥ ಗಿಡವನ್ನು ನಾವು ಹಾಕಿಕೊಳ್ಳಬಾರದು. ಈ ಮುಳ್ಳು ಗಿಡವನ್ನು ನೆಡುವುದು ಅತ್ಯಂತ ಅಶುಭವಾದದ್ದು. ಈ ಗಿಡಗಳು ಮನೆಯಲ್ಲಿ ನಕಾರಾತ್ಮಕತೆಯ ಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಮನೆಯ ಸದಸ್ಯರ ನಡುವೆ ಕಲಹಗಳು, ಜಗಳಗಳು ಹೆಚ್ಚಾಗುತ್ತವೆ. ಎರಡನೆಯದು ಹುಣಸೆ ಗಿಡ. ಈ ಹುಣಸೆ ಗಿಡವನ್ನು ಮನೆಯ ಸುತ್ತಮುತ್ತ ನೆಡಬಾರದು. ಅದರಲ್ಲೂ ಮನೆಯ ಮುಖ್ಯದ್ವಾರದ ಎದುರಿಗೆ ಹುಣಸೆ ಗಿಡವೂ ಇರಬಾರದು. ಹುಣಸೆ ಗಿಡದಲ್ಲಿ ಒಂದು ಥರ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇರುತ್ತದೆ ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಈ ಹುಣಸೆ ಮರವು ಹೆಚ್ಚಾಗಿ ಉತ್ಪಾದನೆ ಮಾಡುತ್ತದೆ. ಹಾಗಾಗಿ ಮನೆಯ ಮುಂಭಾಗದಲ್ಲಿ, ಮನೆಯ ಅಕ್ಕಪಕ್ಕ ಹುಣಸೆ ಮರ ಇರಬಾರದು. ಬೆಳ್ಳಂಬೆಳಗ್ಗೆ ನಾವು ಎದ್ದು ಮನೆಯಿಂದ ಹೊರಗೆ ಬಂದ ತಕ್ಷಣ ಮನೆಯ ಎದುರಿಗೆ ಈ ಹುಣಸೆ ಮರವನ್ನು ಮರವು ಇರಬಾರದು. ಎದ್ದ ತಕ್ಷಣ ನಾವು ಹುಣಸೆ ಮರವನ್ನು ಕೂಡ ನೋಡಬಾರದು. ರಾತ್ರಿ ಸಮಯದಲ್ಲಂತೂ ಹುಣಸೆ ಮರದ ಹತ್ತಿರ ಹೋಗಬಾರದು ಅಂತ ಹೇಳ್ತಾರೆ. ಏಕೆಂದರೆ ಈ ಮರವು ಹೆಚ್ಚಾಗಿ ಕಾರ್ಬನ್ ಡೈಆಕ್ಸೈಡನ್ನು ಉತ್ಪಾದನೆ ಮಾಡುವ ಕಾರಣದಿಂದಾಗಿ. ಜೊತೆಗೆ ಈ ಹುಣಸೆ ಮರದ ಬೇರುಗಳು ಕೂಡ ತುಂಬಾನೇ ದೂರವಾಗಿ ಆಳವಾಗಿ ಹರಡುತ್ತವೆ. ಹಾಗಾಗಿ ಈ ಮರವು ಮನೆಯ ಸುತ್ತಮುತ್ತ, ಮನೆಯ ಅಕ್ಕಪಕ್ಕ ಇದ್ದರೆ ಆ ಮನೆಗೂ ಕೂಡ ಹಾನಿ ಉಂಟಾಗುತ್ತದೆ. ಮೂರನೆಯದು ಮೆಹಂದಿ ಗಿಡ. ಇದನ್ನು ಗೋರಂಟಿ ಗಿಡ ಅಂತಲೂ ಕೂಡ ಕರಿತೀವಿ. ಕೆಲವೊಬ್ಬರು ಈ ಗಿಡವನ್ನು ಮನೆಯ ಮುಂದೆ ಹಾಕೊಳ್ಳೋದಕ್ಕೆ ಹೆಚ್ಚಾಗಿ ಇಷ್ಟಪಡ್ತಾರೆ. ಯಾಕೆಂದರೆ ಯಾವಾಗ ಬೇಕೋ ಆವಾಗ ಆ ಮೆಹಂದಿ ಎಲೆಗಳನ್ನು ಕಿತ್ತುಕೊಂಡು ಅದನ್ನು ಗ್ರೈಂಡ್ ಮಾಡಿ ಕೈಗಳಿಗೆ ಹಚ್ಚಿಕೊಂಡರೆ ಗೋರಂಟಿ ಮೆಹಂದಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ. ಆದರೆ ಈ ಮೆಹಂದಿ ಗಿಡವನ್ನು ಮನೆಯಲ್ಲಿ ನೆಡುವುದು ಶುಭವಲ್ಲ. ಮನೆಯ ಸುತ್ತಮುತ್ತ ಎಲ್ಲೂ ಕೂಡ ಈ ಮೆಹಂದಿ ಗಿಡವನ್ನು ನೆಟ್ಟುಕೊಳ್ಳಬಾರದು. ಒಂದು ವೇಳೆ ಈ ಮೆಹಂದಿ ಗಿಡ ಮನೆಯ ಮುಂಭಾಗದಲ್ಲಿ ಅಕ್ಕಪಕ್ಕ ಇದ್ದರೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಅನ್ನುವ ನಂಬಿಕೆ ಕೂಡ ಇದೆ. ಕಳ್ಳಿ ಗಿಡವನ್ನು ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನೆಡಬಾರದು. ಕಳ್ಳಿ ಗಿಡವು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ, ಮನೆಯಲ್ಲಿ ದುರಾದೃಷ್ಟವನ್ನು ಹೆಚ್ಚು ಮಾಡುತ್ತದೆ ಅಂತೆ. ಹಾಗೆಯೇ ಈ ಬೋನ್ಸಾಯಿ ಗಿಡಗಳು ಅಂತ ಈಗೆಲ್ಲ ಬಂದಿವೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತವೆ, ಒಂಥರ ಅಟ್ರಾಕ್ಟಿವ್ ಆಗಿ ಇರ್ತವೆ. ಈ ಬೋನ್ಸಾಯಿ ಗಿಡಗಳನ್ನು ಮನೆಯ ಡೆಕೋರೇಟಿವ್ ಪರ್ಪಸ್ಗಾಗಿ ಮನೆಯಲ್ಲಿ ತಂದು ಇಟ್ಕೊಳ್ತಾರೆ. ತುಂಬಾ ಕಾಸ್ಟ್ಲಿ ಕೂಡ ಇರುತ್ತೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಬೋನ್ಸಾಯಿ ಮರಗಳನ್ನು, ಬೋನ್ಸಾಯಿ ಗಿಡಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ನಕಾರಾತ್ಮಕ ಶಕ್ತಿ ನೆಲೆಸುತ್ತದಂತೆ, ಮನೆಯ ಪ್ರಗತಿಯನ್ನು ಕೂಡ ಅದು ನಿಲ್ಲಿಸುತ್ತದಂತೆ. ಏಕೆಂದರೆ ಸಾಮಾನ್ಯವಾಗಿ ಈ ಮರಗಿಡಗಳು ತುಂಬ ಎತ್ತರವಾಗಿ ಬೆಳೆಯುತ್ತವೆ. ಆದರೆ ಬೋನ್ಸಾಯಿ ಗಿಡಗಳೆಂದರೆ ಈಗ ಒಂದು ದೊಡ್ಡದಾದ ಮಾವಿನ ಮರ ಅಂದರೆ ಮಾವಿನ ಮರ ದೊಡ್ಡದಾಗಿ ಬೆಳೆಯುತ್ತೆ. ಆ ಮಾವಿನ ಮರವನ್ನು ತುಂಬಾ ಪುಟ್ಟದಾಗಿ ಬೆಳೆಯೋ ರೀತಿ ಮಾಡಿ ಬೋನ್ಸಾಯಿ ಗಿಡವನ್ನು ಮಾಡಿರ್ತಾರೆ. ಹಾಗಾಗಿ ಅದರ ಬೆಳವಣಿಗೆಯನ್ನು ನಿಲ್ಲಿಸಿರ್ತಾರೆ. ಅಂತಹ ಗಿಡಗಳನ್ನು ನಾವು ಮನೆಯಲ್ಲಿ ತಂದಿಟ್ಕೊಂಡ್ರೆ ಮನೆಯ ಬೆಳವಣಿಗೆ, ಅಭಿವೃದ್ಧಿ ಅನ್ನೋದು ಇಳಿಮುಖವಾಗುತ್ತದೆ. ಜೊತೆಗೆ ಹಾಲನ್ನು ಉತ್ಪಾದನೆ ಮಾಡುವಂತಹ ಸಸ್ಯಗಳನ್ನು, ಗಿಡ ಮರಗಳನ್ನು ಕೂಡ ಮನೆಯ ಮುಂಭಾಗದಲ್ಲಿ ನೆಟ್ಟುಕೊಳ್ಳಬಾರದು. ಅಂದರೆ ಸಸ್ಯದ ಎಲೆಗಳನ್ನು ಅಥವಾ ಕಾಂಡವನ್ನು ಮುರಿದಾಗ, ಕತ್ತರಿಸಿದಾಗ ಅದರ ಎಲೆಗಳು ಮತ್ತು ಹೂವುಗಳಿಂದ ಹಾಲು ಹೊರಬರುತ್ತೆ ನೋಡಿ, ಅಂತಹ ಸಸ್ಯಗಳನ್ನು ಮನೆಯ ಹತ್ತಿರ ಹತ್ತಿರ ಮನೆಯ ಮುಂಭಾಗದಲ್ಲಿ ನೆಡಬಾರದು. ಇದರಿಂದ ಮನೆಯ ಮನೆಯೊಳಗೆ ಇರುವಂಥ ಸದಸ್ಯರಿಗೆ ಆರೋಗ್ಯದ ಸಮಸ್ಯೆಗಳು ಉಂಟಾಗುತ್ತವೆ. ಹಾಗೆಯೇ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ದೂರ ಆಗುತ್ತದೆ. ಜೊತೆಗೆ ಮನೆಯಲ್ಲಿ ನಕಾರಾತ್ಮಕತೆ ಅನ್ನೋದು ಹೆಚ್ಚಾಗುತ್ತದೆ. ಇನ್ನು ಜಾಲಿ ಮರವನ್ನು ಕೂಡ ಮನೆಯ ಒಳಗೆ ನಾವು ನೆಟ್ಟುಕೊಳ್ಳಬಾರದು. ಹಾಗೆಯೇ ಖರ್ಜೂರ ಅಂತ ತಾಳೆ ಗಿಡ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಮನೆಯ ಮುಂಭಾಗದಲ್ಲಿ ಮನೆಯ ಅಕ್ಕಪಕ್ಕ ನೆಟ್ಟುಕೊಳ್ಳಬಾರದು. ಇನ್ನು ಅರಳಿ ಮರವನ್ನು ಕೂಡ ನಾವು ಮನೆಯ ಅಕ್ಕಪಕ್ಕ ಮನೆಯ ಮುಂಭಾಗದಲ್ಲಿ ನೆಟ್ಟುಕೊಳ್ಳಬಾರದು. ಅರಳಿ ಮರವನ್ನು ಪೂಜನೀಯ ದೃಷ್ಟಿಯಿಂದ ನೋಡಿ ನೋಡ್ತೀವಿ, ದೈವತ್ವದ ಮರ ಅಂತಲೇ ಕರಿತೀವಿ. ಆದರೆ ಅದನ್ನು ಮನೆಯ ಅಕ್ಕಪಕ್ಕ ಮನೆಯ ಮುಂಭಾಗದಲ್ಲಿ ಸುತ್ತಮುತ್ತ ನೆಟ್ಟುಕೊಳ್ಳಬಾರದು. ಜೊತೆಗೆ ಜಾಲಿ ಗಿಡವನ್ನು ಕೂಡ ಮನೆಯ ಮುಂಭಾಗದಲ್ಲಿ ಅಕ್ಕಪಕ್ಕ ನೆಟ್ಟುಕೊಳ್ಳಬಾರದು. ಹಾಗೆಯೇ ಹೌಡಲೆ ಗಿಡ ಅಂದರೆ ಹರಳೆಣ್ಣೆ ಗಿಡವನ್ನು ಕೂಡ ನೆಟ್ಟುಕೊಳ್ಳಬಾರದು. ಏಕೆಂದರೆ ಆ ಎಳ್ಳು ಇರುತ್ತೆ ನೋಡಿ, ಅಂದರೆ ಹರಳೆಣ್ಣೆ ಗಿಡದ ಒಂದು ಬೀಜ ಇರುತ್ತೆ ನೋಡಿ, ಅದು ತುಂಬಾ ವಿಷಕಾರಿಯಾದದ್ದು. ಅದು ಮನುಷ್ಯನನ್ನೇ ಸಾಯಿಸುವಂಥ ವಿಷವನ್ನು ಅದು ಹೊಂದಿದೆ. ಆ ಕಾರಣಕ್ಕಾಗಿ ಅದನ್ನು ಮನೆಯ ಆಸುಪಾಸಿನಲ್ಲಿ ಅಕ್ಕಪಕ್ಕ ಎಲ್ಲೂ ಕೂಡ ನೆಟ್ಟುಕೊಳ್ಳಬೇಡಿ. ಇನ್ನು ಒಣಗಿದ ಸಸ್ಯಗಳನ್ನು, ಮರಗಳನ್ನು ಮನೆಯ ಮುಂಭಾಗದಲ್ಲಿ ನಾವು ಇಟ್ಟುಕೊಳ್ಳಬಾರದು. ಒಂದು ವೇಳೆ ಏನಾದರೂ ಒಂದು ಸಸ್ಯವನ್ನು ಹಾಕಿರ್ತೀರ, ಅದು ಒಣಗೋದ್ರೆ ತಕ್ಷಣವೇ ಅದನ್ನು ಕಿತ್ತು ಬಿಸಾಕಿ. ಏಕೆಂದರೆ ಒಣಗಿದ ಗಿಡಗಳು, ಸಸ್ಯಗಳು ಮನೆಯ ಮುಂಭಾಗದಲ್ಲಿ ಇದ್ದರೆ ಅದು ನಕಾರಾತ್ಮಕತೆಯ ಸಂಕೇತ. ಅದರಲ್ಲೂ ಒಣಗಿದ ತುಳಸಿ ಗಿಡವನ್ನು ನಾವು ಮನೆಯ ಮುಂಭಾಗದಲ್ಲಿ ಹಾಗೇನೆ ಬಿಟ್ಟುಕೊಳ್ಳಲೇಬಾರದು. ತಕ್ಷಣ ಅದನ್ನು ಕಿತ್ತು ಬಿಸಾಕಿ ಹೊಸದಾದ ಒಂದು ತುಳಸಿ ಗಿಡವನ್ನು ನೆಟ್ಟುಕೊಳ್ಳಬೇಕು. ಗಿಡಗಳು ಯಾವಾಗಲೂ ಮನೆಯ ಮುಂದೆ ಹಚ್ಚ ಹಸಿರಾಗಿ ಬೆಳೆಯುತ್ತಿರಬೇಕು ಮತ್ತು ಮೇಲ್ಮುಖವಾಗಿ ಬಳ್ಳಿಗಳು ಬೆಳೀತಾ ಇರಬೇಕು. ಈ ಅಶುಭವಾದ ಮರಗಿಡಗಳನ್ನು ಮನೆಯ ಮುಂದೆ ನೆಡುವುದರಿಂದ ಮನೆಯ ಸಂಪತ್ತು ಇಳಿಮುಖವಾಗುತ್ತದೆ. ಹಾಗೆಯೇ ಮನೆಯಲ್ಲಿ ಸಾವು ಕೂಡ ಬರಬಹುದು. ಈ ಕಾರಣದಿಂದಾಗಿಯೇ ಮನೆಯ ಮುಂಭಾಗದಲ್ಲಿ ಶುಭ ಮರಗಳನ್ನು, ಶುಭ ಗಿಡ ಮರಗಳನ್ನು ನಾವು ನೆಡಬೇಕು. ಮನೆಯ ಮುಂದೆ ಹಚ್ಚ ಹಸಿರಾಗಿರಬೇಕು. ಯಾವುದೇ ಕಾರಣಕ್ಕೂ ಅಶುಭವ ಅಶುಭವನ್ನು ತರುವಂಥ ಮರಗಿಡಗಳನ್ನು ಮನೆಯ ಮುಂದೆ ನೆಡೋದಕ್ಕೆ ಹೋಗಬೇಡಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.